ಒಂದು ಉದ್ಯಮಿ ಆದರೂ ನನಗೆ ಎಪ್ಪತ್ತು ಸಾವಿರ ಮತಗಳನ್ನು ಕೊಟ್ಟಿದ್ದೀರಾ. ನಾನು ಬಿಸ್ನೆಸ್ ಮಾಡ್ತಾ ಇದ್ರು, ಎಲ್ಲೇ ಇದ್ರು ನನಗೆ ಈ ಮುಳಬಾಗಿಲ ಬಗ್ಗೆ, ಈ ಮಹಾಜನದ ಬಗ್ಗೆ ನನಗೆ ಕಾಳಜಿ ಇದೆ.
MOODALAKIRANA ಸುದ್ದಿವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸದ ವಾಸ್ತವ ಸುದ್ದಿಯ ಪ್ರತೀಕ. ಮಾನವೀಯತೆಯ ಹಬ್ಬಕ್ಕೆ ಸಾಕ್ಷಿಯಾಗಲಿದೆ ಕಪ್ಪಲಮೊಡಗು. ವಿ ಆದಿನಾರಾಯಣ ಅವರಿಂದ ಜನಕಲ್ಯಾಣದ ಹೊಸ ಅಧ್ಯಾಯ. ಇದೇ ತಿಂಗಳು ನವೆಂಬರ್ ಹದಿನಾಲ್ಕರಂದು ಕಪ್ಪಲಮೊಡಗು ಎಂಜಿ ಸಿಕ್ಸ್ ಮಾರುಕಟ್ಟೆ ಸಂಕೀರ್ಣದಲ್ಲಿ ನಡೆಯುವ ತಾಲೂಕಿನ ಜನಜೀವನದ ಪ್ರತಿಯೊಂದು ಹಂತದಲ್ಲೂ ಅಭಯದ ನಗು ಬಿತ್ತುವವರು ವಿ ಆದಿನಾರಾಯಣ. ಜನಸೇವೆಯನ್ನು ಧರ್ಮವೆಂದು ನಂಬಿದ ಈ ಅಪ್ರತಿಮ ನಾಯಕರು ನವೆಂಬರ್ ಹದಿನಾಲ್ಕನೇ ಶುಕ್ರವಾರ ಕಪ್ಪಲಮೊಡಗು ಎಂಜಿ ಸಿಕ್ಸ್ ಮಾರುಕಟ್ಟೆ ಸಂಕೀರ್ಣದಲ್ಲಿ ಮಾನವೀಯತೆಯ ಮತ್ತೊಂದು ಅಧ್ಯಾಯವನ್ನು ಬರೆಯಲು ಸಜ್ಜಾಗಿದ್ದಾರೆ. ಅಂಬ್ಲಿಕಲ್, ಕಪ್ಪಲಮೊಡಗು ಮತ್ತು ಆಲಂಗೂರು ಪಂಚಾಯಿತಿಗಳ ಮಹಿಳೆಯರಿಗಾಗಿ ಆಯೋಜಿಸಲಾದ ದೀರ್ಘ ಸುಮಂಗಲಿ ಭವ ಮಡಿಲು ತುಂಬುವ ಕಾರ್ಯಕ್ರಮವು ತಾಲೂಕಿನ ಮೂರನೇ ಹಂತದ congress ಪಕ್ಷದ ಬೃಹತ್ ಕಾರ್ಯಕ್ರಮವಾಗಿದ್ದು, ಸಾಮಾಜಿಕ ಜಾಗೃತಿಗೆ ನಾಂದಿ ಹಾಡಲಿದೆ. ಮಹಿಳೆಯರ ಜೀವನದಲ್ಲಿ ಸಂತೋಷ, ಆರೈಕೆ ಮತ್ತು ಆತ್ಮವಿಶ್ವಾಸ ತುಂಬಿಸುವ ಈ ಕಾರ್ಯಕ್ರಮವು ಮಾನವೀಯತೆ ಮತ್ತು ಮಹಿಳಾ ಗೌರವದ ನಿದರ್ಶನವಾಗಲಿದೆ. ಆದಿನಾರಾಯಣ ಚಾರಿಟಬಲ್ ಟ್ರಸ್ಟ್ ತಾಯಿತ್ವಕ್ಕೆ ತೇಜಸ್ಸು. ಮುಂದಿನ ದಿನಗಳಲ್ಲಿ ಆದಿನಾರಾಯಣ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಜನ ಕಲ್ಯಾಣದ ಹಲವು ಕಾರ್ಯಕ್ರಮಗಳು ಹಮ್ಮಿಕೊಳ್ಳಲಾಗಿದ್ದು, ಗರ್ಭಿಣಿಯರ ಆರೋಗ್ಯದ ಕಾಳಜಿಯಲ್ಲಿ ಪೌಷ್ಟಿಕ ಆಹಾರ ಕಿಟ್ಗಳನ್ನು ವಿತರಿಸುವ ಯೋಜನೆ ಪ್ರಮುಖವಾಗಿದೆ. ಶರೀರಕ್ಕೆ ಆಹಾರ ನೀಡುವುದಷ್ಟೇ ಅಲ್ಲ, ಮನಸ್ಸಿಗೆ ಭರವಸೆ ನೀಡುವ ದೃಷ್ಟಿಯಿಂದ ವಿ ಆದಿನಾರಾಯಣ ಅವರು ಈ ಕಾರ್ಯಕ್ರಮವನ್ನು ರೂಪಿಸಿದ್ದು, ಸಮಾಜದ ತಾಯಿತ್ವದ ಸಾರ್ಥಕ ಭಾವನೆಗೆ ಗೌರವ ಸಲ್ಲಿಸುವ ವಿಶಿಷ್ಟ ಪ್ರಯತ್ನವಾಗಿದೆ. ಈ ಕಿಟ್ಟುಗಳು ತಾಯಿಯ ಪೌಷ್ಟಿಕತೆಯನ್ನು ಹೆಚ್ಚಿಸುವುದರೊಂದಿಗೆ ಆರೋಗ್ಯಕರ ಪೀಳಿಗೆಯ ನಿರ್ಮಾಣಕ್ಕೂ ಸಹಾಯವಾಗಲಿವೆ. ಗುರುಗಳ ವಂದನೆ, ಶಿಕ್ಷಕರಿಗೆ ಕೃತಜ್ಞತೆ. ಶಿಕ್ಷಕರ ಕೈಯಿಂದ ಸಮಾಜದ ಮೂಲಾಧಾರ ನಿರ್ಮಾಣವಾಗುತ್ತದೆ ಎಂಬ ನಂಬಿಕೆಯಿಂದ ತಾಲೂಕಿನ ಎಲ್ಲ ಶಿಕ್ಷಕರಿಗಾಗಿ ಗುರುಗಳ ವಂದನೆ ಎಂಬ ಕಾರ್ಯಕ್ರಮವು ಟ್ರಸ್ಟ್ ವತಿಯಿಂದ ಆಯೋಜನೆಗೊಳ್ಳಲಿದೆ. ಶಿಕ್ಷಣ ಕ್ಷೇತ್ರದ ಮಾರ್ಗದರ್ಶಕರಿಗೆ ಗೌರವ ಸಲ್ಲಿಸುವ ಈ ವೇದಿಕೆ ಗುರುಕುಲ ಕುಟುಂಬಗಳ ಉತ್ಸವವಾಗಲಿದೆ. ಕಾರ್ಮಿಕರಿಗೂ ಗೌರವ, ನೌಕರರಿಗೂ ಸಮ್ಮಾನ. ಆದಿನಾರಾಯಣ ಅವರ ಚಟುವಟಿಕೆಗಳಲ್ಲಿ ಪ್ರತಿಯೊಬ್ಬ ವ್ಯಕ್ತಿಗೂ ಸ್ಥಾನವಿದೆ. ನೌಕರರಿಂದ ಹಿಡಿದು ಅಧಿಕಾರಿಗಳವರೆಗೆ ಎಲ್ಲರಿಗೂ ಸಮ್ಮಾನ ಮತ್ತು ಗೌರವದ ಕ್ಷಣಗಳು ನಿರ್ಮಾಣವಾಗಲಿವೆ. ಪರಸ್ಪರ ಗೌರವ, ಸಹಕಾರ ಮತ್ತು ಮಾನವೀಯತೆಯ ಸಂದೇಶ ನೀಡುವ ಈ ಕಾರ್ಯಗಳ ಮೂಲಕ ಸಮಾಜದಲ್ಲಿ ಏಕತೆಗೂ ಬಲ ಸಿಗಲಿದೆ. ಹೆಲ್ಮೆಟ್ ವಿತರಣೆ, ಸುರಕ್ಷತೆಯ ಸಂವೇದನೆ. ಸಮಾಜದ ಜೀವ ಭದ್ರತೆಯ ದೃಷ್ಟಿಯಿಂದ ರಸ್ತೆಗಿಳಿಯುವ ಪ್ರತಿಯೊಬ್ಬ ದ್ವಿಚಕ್ರ ವಾಹನ ಸವಾರನಿಗೂ ಹೆಲ್ಮೆಟ್ ವಿತರಿಸುವ ಕಾರ್ಯಕ್ರಮವೂ ಈ ಹಬ್ಬದ ಭಾಗವಾಗಲಿದೆ. ವಿ ಆದಿನಾರಾಯಣ ಅವರ ಆದಿನಾರಾಯಣ ಚಾರಿಟಬಲ್ ಟ್ರಸ್ಟ್ ಜೀವ ಅಮೂಲ್ಯ, ಭದ್ರತೆ ಮೊದಲ ಎಂಬ ಸಂದೇಶವನ್ನು ಸಮಾಜಕ್ಕೆ ಹರಡುವ ಉದ್ದೇಶ ಹೊಂದಿದೆ. ಮಾನವೀಯತೆಯ ಹಬ್ಬ.
ಮಕ್ಕಳ ನಗೆ, ತಾಯಿಯ ಆಶೀರ್ವಾದ, ಶಿಕ್ಷಕರ ಕೃತಜ್ಞತೆ ಮತ್ತು ಕಾರ್ಮಿಕರ ಗೌರವ ಇವೆಲ್ಲವನ್ನ ಒಟ್ಟುಗೂಡಿಸುವ ಈ ದಿನ ಕೇವಲ ಒಂದು ಕಾರ್ಯಕ್ರಮವಲ್ಲ, ಅದು ಮಾನವೀಯತೆಯ ಹಬ್ಬ. ವಿ ಆದಿನಾರಾಯಣ ಅವರ ಹಾದಿ ಸಮಾಜ ಸೇವೆಯಾದರೆ ಅವರ ಕರ್ಮ ಜನಮಾನಸದಲ್ಲಿ ಜನ ಕಲ್ಯಾಣದ ನೂತನ ಅಲೆ ಎಬ್ಬಿಸುತ್ತಿದೆ. ವರದಿ ಬಜರಂಗಿ ಚಲಪತಿ, MOODALAKIRANA ಸುದ್ದಿ.
ಕಪ್ಪಲಮಡಗು ಪಂಚಾಯಿತಿ ಮತ್ತು ಅಲಂಗೂರು ಪಂಚಾಯಿತಿ, ಈ ಮೂರು ಪಂಚಾಯಿತಿಗಳು ಸೇರಿಕೊಂಡು ನಮ್ಮ ಎಲ್ಲ ಅಕ್ಕ ತಂಗಿಯರನ್ನು ಇಲ್ಲಿ ಕರೆಸಿ ಮಡಿಲು ತುಂಬುವ ಕಾರ್ಯಕ್ರಮವನ್ನು ಇದೇ ತಿಂಗಳು ಹದಿನಾಲ್ಕರಂದು ನಾವು ಆಯೋಜನೆ ಮಾಡಬೇಕಂತ ನಮ್ಮ congress ಪಕ್ಷದಿಂದ ತೀರ್ಮಾನ ಮಾಡಿದ್ದೀವಿ. ಅದನ್ನು ಈಗ ತಮ್ಮೆಲ್ಲರ ತಿಳಿಸಲು ಬಯಸ್ತಾ ಇದ್ದೀನಿ. ಇದೇ ರೀತಿ ಮುಂದುವರೆದ ಭಾಗವಾಗಿ ನಾವು ಈ ದೀರ್ಘ ಸುಮಂಗಲಿ ಭವ ಕಾರ್ಯಕ್ರಮ ಏನಿದೆಯೋ ಅದನ್ನು ಹಿಂಗೆ ಮುಂದುವರಿಸ್ಕೊಂಡು ಹೋಗ್ತೀವಿ. ಎಲ್ಲ ಪಂಚಾಯಿತಿಯಲ್ಲೂ ಕೂಡ ಇದು ಮುಂದುವರಿಸ್ಕೊಂಡು ಹೋಗ್ತೀವಿ. ಮುಂದಿನ ದಿನಗಳಲ್ಲಿ ಎಲ್ಲ ಹಳ್ಳಿಗೂ ಎಲ್ಲ ಮನೆ ಮನೆಗೂ ಕೂಡ ಬಂದು ನಮ್ಮ ಶ್ರೀಮತಿಯ ಜೊತೆ ಪ್ರತಿಯೊಂದು ಮನೆಗೂ ಬಂದು ಈ ದೀರ್ಘ ಸುಮಂಗಲಿ ಭವದ ಏನು ಮಡಿಲು ತುಂಬುವ ಕಾರ್ಯಕ್ರಮ ನಾವು ಏನು ಅನ್ಕೊಂಡಿದ್ದೀವೋ ನಾವು ಪಕ್ಷದಿಂದ ಎಲ್ಲ ಮನೆಗೂ ಬಂದು ಅವರ ಆಶೀರ್ವಾದವನ್ನು ಪಡೆಯಲು ನಾನು ಈ ಸಂದರ್ಭದಲ್ಲಿ ಬಯಸ್ತಾ ಇದ್ದೀನಿ. ಅದೇ ರೀತಿ ನಾವು ಈಗ ಇನ್ನ ಒಂದು ನಾಲ್ಕು ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಬೇಕಂತ ನಮ್ಮ ಎಲ್ಲ ಪಕ್ಷದ ಮುಖಂಡರು ಸಮಾಲೋಚನೆ ಮಾಡಿ ಒಂದು ತೀರ್ಮಾನ ಮಾಡಿ ನನಗೆ ಒಂದು ಸಲಹೆಯನ್ನು ಕೊಟ್ಟಿರ್ತಾರೆ. ಆ ಸಲಹೆಯ ಮೇರೆಗೆ ನಾನು ಈ ಕಾರ್ಯಕ್ರಮಗಳನ್ನು ಮುಂದುವರಿಸ್ತೀನಿ. ಮೊಟ್ಟ ಮೊದಲನೇದಾಗಿ ಈಗ ದೀರ್ಘ ಸುಮಂಗಲಿ ಭವ ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಇದ್ದೀವಿ. ಎರಡನೇದಾಗಿ ಅದೇ ರೀತಿ ಹೆಣ್ಣು ಮಕ್ಕಳಿಗೆ ನಮ್ಮ ತಾಲೂಕಿನ ಎಲ್ಲ ಗರ್ಭಿಣಿ ಸಹೋದರಿ ಸಹೋದರಿಯರಿಗೆ, ನನ್ನ ಸಹೋದರಿ ಸಹೋದರಿ ಯಾರಿದ್ದಾರೋ ಗರ್ಭಿಣಿ ಧರಿಸಿರೋರು ಮತ್ತು ಇಲ್ಲಿಂದ ಮದುವೆ ಆಗಿ ಬೇರೆ ತಾಲೂಕುಗಳಿಗೂ ಹೋಗಿರ್ತಾರೆ ಕೆಲವು ಹೆಣ್ಮಕ್ಳು, ಅವ್ರನ್ನೂ ಸೇರಿಸ್ಕೊಂಡು ವಿಶೇಷವಾಗಿ ಅವ್ರನ್ನೂ ಸೇರಿಸ್ಕೊಂಡು ಈಗ ಸುಮಾರು ಎರಡು ಸಾವಿರಕ್ಕಿಂತ ಮೇಲ್ಪಟ್ಟು ಹೆಣ್ಮಕ್ಳು ಗರ್ಭಿಣಿಯರಿದ್ದಾರೆ. ಅವರಿಗೆ ಪೌಷ್ಟಿಕ ಕಿಟ್ಟು, ಆಹಾರದ ಕಿಟ್ಟು ಮತ್ತು ಶ್ರೀಮಂತದಲ್ಲಿ ನಮ್ಮ ಭಾರತ ಸಂಸ್ಕೃತಿಯಲ್ಲಿ ಯಾವ ರೀತಿ ಮಾಡ್ತಾರೋ ಅದೇ ರೀತಿ ಶ್ರೀಮಂತ ಮತ್ತು ಅವರಿಗೆ ಹಾಸ್ಪಿಟಲ್ಗೆ ಏನಾದರೂ ನಮ್ಮ ಕೈಲಾದಂತೂ ನಮ್ಮ ಪಕ್ಷದ ತೀರ್ಮಾನದಂತೆ ಒಂದು ಸಹಕಾರ, ಈ ಎಲ್ಲ ದೃಷ್ಟಿಯಲ್ಲಿ ಇಟ್ಟುಕೊಂಡು ನಾವು ಈ ಕಾರ್ಯಕ್ರಮವನ್ನು ಮುಂದಿನ ದಿನಗಳಲ್ಲಿ ಆಯೋಜನೆ ಮಾಡಬೇಕಂತ ತೀರ್ಮಾನ ಮಾಡಿದ್ದೀವಿ. ಅದೇ ರೀತಿ ನಮ್ಮ ತಂದೆ ತಾಯಿ ಎಷ್ಟು ಮುಖ್ಯನೋ ನಂತರ ಸ್ಥಾನ ನಾವು ಗುರುಗಳಿಗೆ ಕೊಡ್ತೀವಿ. ನಾವು ಪ್ರತಿಯೊಂದು ಮಟ್ಟದಲ್ಲೂ ನಾವು ಸಮಾಜದಲ್ಲಿ ಪ್ರತಿಯೊಬ್ಬರೂ ಕೂಡ ಮುಂದುವರಿಬೇಕಾದ್ರೆ, ಒಂದು ಬೆಳಿಬೇಕಾದ್ರೆ ನಾವು ರಾಷ್ಟ್ರಪತಿಯಿಂದ ಹಿಡ್ಕೊಂಡು ನಾವು ಒಂದು ಪಿ ಒನ್ವರೆಗೂ ಹಿಡ್ಕೊಬೋದು, ಪಿ ಒನ್ ಇಂದ ರಾಷ್ಟ್ರಪತಿವರೆಗೂ ಅಂತ ಹೇಳ್ಕೋಬೋದು. ಪ್ರತಿಯೊಬ್ಬರು ಕೂಡ ಈ ಸಮಾಜದಲ್ಲಿ ಉನ್ನತ ಸ್ಥಾನ ಬೆಳಿಬೇಕಾದ್ರೆ ಗುರುಗಳ ಪಾತ್ರ ಮುಖ್ಯವಾದದ್ದು. ನಮ್ಮ ತಂದೆ ತಾಯಿ ಬಿಟ್ಟರೆ ಗುರುಗಳ ಪಾತ್ರ ಪಾತ್ರ ಮುಖ್ಯವಾದದ್ದು. ಅದರಿಂದ ಅವರಿಗೆ ನಾವು ಗೌರವಿಸುವ ದೃಷ್ಟಿಯಿಂದ ಅವರಿಗೆ ಒಂದು ವಿಶೇಷವಾದ ಕಾರ್ಯಕ್ರಮವನ್ನು ಆಯೋಜನೆ ಮಾಡಬೇಕಂತ ನಮ್ಮ ಎಲ್ಲ ಪಕ್ಷದ ಮುಖಂಡರು ನನಗೆ ಸಲಹೆ ಕೊಟ್ಟಿದ್ದಾರೆ. ಆ ಸಲಹೆ ಮೇರೆಗೆ ನಾವು ಇವತ್ತು ಎಜುಕೇಶನ್ ಡಿಪಾರ್ಟ್ಮೆಂಟ್ ಯಾವುದು ಸರ್ಕಾರ ಮತ್ತು ಅರೆ ಸರ್ಕಾರ ಎರಡೂ ಸೇರ್ಕೊಂಡು ಎಜುಕೇಶನ್ ಡಿಪಾರ್ಟ್ಮೆಂಟ್ಗೆ ಏನು ಸಂಬಂಧ ಇದೆಯೋ ಅವ್ರನ್ನ ಎಲ್ಲರನ್ನೂ ಒಂದು ವೇದಿಕೆಗೆ, ಒಂದು ಫ್ಯಾಮ್ಲಿ, ಅವರ ಎಲ್ಲ ಫ್ಯಾಮ್ಲಿ ಸೇರ್ಕೊಂಡು ಒಂದು ವೇದಿಕೆಗೆ ತಂದು ಅವ್ರಿಗೆ ಗೌರವಿಸುವ ಕಾರ್ಯಕ್ರಮವನ್ನು ಆಯೋಜನೆ ಮಾಡಬೇಕಂತ ಈ ಸಂದರ್ಭದಲ್ಲಿ ನಾವು ನಿರ್ಧಾರ ತಗೊಂಡಿದ್ದೀವಿ. ಅದೇ ರೀತಿ ನಾವು ಇನ್ನ ಮುಂದು ಮುಂದುವರೆದ ಭಾಗವಾಗಿ ನಾವು ನಾವು ಈ ಸಮಾಜದಲ್ಲಿ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ, ಅಂದ್ರೆ ನೀವು ನಾನು ಆವಾಗಲೇ ಹೇಳ್ದಂಗೆ ಪಿ ಒನ್ ಇಂದ ಪಿ ಒನ್ ಇಂದ ನಮಗೆ I S T ತಾಲೂಕಲ್ಲಿ ಅಂದ್ರೆ ತಹಸೀಲ್ದಾರ್ವರೆಗೂ ಇದ್ದಾರೆ, ಜಡ್ಜ್ವರೆಗೂ ಇದ್ದಾರೆ, ಎಲ್ಲ ನಮಗೆ ಅಂದ್ರೆ ಪಬ್ಲಿಕ್ ಸರ್ವಿಸ್ ಸೆಕ್ಟರ್ ನಾವು ಒಂದು ಕೆ ಇ ಬಿ ಇಟ್ಕೋಬೋದು, ಹಾಸ್ಪಿಟಲ್ ಇಟ್ಕೋಬೋದು, ಸರ್ಕಾರದ ಯಾವುದೇ ಒಂದು ಉದ್ಯೋಗದಲ್ಲಿ ಇರ್ಬೋದು, ಒಂದು ಆಶಾ ಕಾರ್ಯಕರ್ತರು ಇರ್ಬೋದು, ಒಂದು ನಾವು ಅಂಗನವಾಡಿ ಕಾರ್ಯಕರ್ತರು ಇರ್ಬೋದು, ಎಲ್ಲರೂ ನಮಗೆ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ನಮಗೆ ಎಲ್ಲ ರೀತಿ ಸಮಾಜದಲ್ಲಿ ನಮಗೆ ಪಬ್ಲಿಕ್ ಸರ್ವಿಸ್ ಸೆಕ್ಟರ್ ಯಾರ್ಯಾರು ಮಾಡ್ತಾ ಇದ್ದಾರೋ ನಮಗೆ ಎಲ್ಲರಿಗೂ ಅನುಕೂಲವಾಗಂತೆ ಅಂಥವ್ರನ್ನು ಗೌರವಿಸುವ ದೃಷ್ಟಿಯಿಂದ ಒಂದು ಕಾರ್ಯಕ್ರಮವನ್ನು ನಾವು ಅನ್ಕೊಂಡಿದ್ದೀವಿ. ಅದನ್ನು ಸಮಾಜ ಸೇವೆ ಅನ್ನುವ ಕಾರ್ಯಕ್ರಮ ನಾವು ಇಟ್ಕೊಂಡಿದ್ದೀವಿ. ಫಸ್ಟ್ ಒಂದನೇದು ದೀರ್ಘ ಸುಮಂಗಲಿ ಭವ, ಎರಡನೇದು ಮಾತೃದೇವ ಭವ, ಮೂರನೇದು ಆಚಾರ್ಯ ದೇವ ಭವ ಮತ್ತು ನಾಲ್ಕನೇದು ಸಮಾಜ ಸೇವೆ ಅನ್ನುವ ಟೈಟ್ಲಲ್ಲಿ ನಾವು ಹೆಸರಲ್ಲಿ ಕಾರ್ಯಕ್ರಮಗಳನ್ನು ಮುಂದುವರಿಸಬೇಕಂತ ಹೇಳ್ಬಿಟ್ಟು ನಾವು ಈ ಸಂದರ್ಭದಲ್ಲಿ ನಮ್ಮ ಎಲ್ಲ ಪಕ್ಷದ ಮುಖಂಡರ ಸಲಹೆಯೊಂದಿಗೆ ನಿರ್ಧಾರ ಮಾಡಿದ್ದೀವಿ. ಅದೇ ರೀತಿ ಇನ್ನೂ ಮುಂದುವರೆದ ಭಾಗವಾಗಿ ಇನ್ನೂ ಒಂದು ಸಲಹೆ ಕೊಡ್ತಾ ಇದ್ದಾರೆ. ಈಗ ನಾವೆಲ್ಲ ನಮ್ಮ ಅಣ್ಣ ತಮ್ಮಂದರು ಟೂ ವೀಲರ್ಗಳಲ್ಲಿ ಓಡಾಡ್ತಾರೆ, ಅವರಿಗೆ ನಾವು ರಕ್ಷಣೆಯಾಗಿ ನಾವು ಹೆಲ್ಮೆಟ್ ಕೊಡಬೇಕು ಅಂತ ಹೇಳ್ಬಿಟ್ಟು ಅದನ್ನು ನಮ್ಗೆ ಸಲಹೆ ಕೊಡ್ತಾ ಇದ್ದಾರೆ. ಅದನ್ನು ಕೂಡ ನಾವು ಆಲೋಚನೆ ಮಾಡಿ ಈಗ ಅದನ್ನು ನಿರ್ಧಾರ ಮಾಡಿ ಒಂದು ದಿನಾಂಕವನ್ನು ಫಿಕ್ಸ್ ಮಾಡಿ ಆ ಕಾರ್ಯಕ್ರಮ ಕೂಡ ನಾವು ನಿಗದಿ ಮಾಡ್ತೀವಿ. ತಾವು ಈಗ ದೀರ್ಘ ಸುಮಂಗಲಿ ಭವ ಕಾರ್ಯಕ್ರಮ ನಾವು congress ಪಕ್ಷದಿಂದ ಹಮ್ಮಿಕೊಂಡಿದ್ದೀವಿ. ಮಾತೃದೇವ ಭವ, ಆಚಾರ್ಯ ದೇವೋಭವ ಮತ್ತು ಸಮಾಜ ಸೇವೆ ಕಾರ್ಯಕ್ರಮಗಳನ್ನು ನಾವು ಆದಿನಾರಾಯಣ ಚಾರಿಟೇಬಲ್ ಟ್ರಸ್ಟ್ ಇಂದ ನಾವು ಮಾಡಲು ಈ ಸಂದರ್ಭದಲ್ಲಿ ನಮ್ಮ ಎಲ್ಲ ಮುಖಂಡರು ಮತ್ತು ಮಂಜಣ್ಣ ಅವರ ಸಲಹೆಯಲ್ಲಿ ನಾವು ನಿರ್ಧಾರ ಮಾಡಿದ್ದೀವಿ. ಅದೇ ರೀತಿ ಇನ್ನು ಮುಂದಿನ ದಿನಗಳಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಮಾಡಲು ನಾವು ಈಗ ಡಿಸ್ಕಸ್ ಮಾಡ್ತಾ ಇದ್ದೀವಿ. ನಿಮ್ಮ ಸಲಹೆ ಕೂಡ ನಿಮ್ಮ ಮುಂದಿನ ದಿನಗಳಲ್ಲಿ ನಮಗೆ ಬೇಕಾಗುತ್ತೆ. ಅದೇ ರೀತಿ ನಮ್ಮ ಕುಟುಂಬಕ್ಕೆ ಈ ಈ ಮುಳಬಾಗಲ್ ತಾಲೂಕಿನ ಎಲ್ಲ ನಮ್ಮ ಅಕ್ಕ ತಂಗಿಯರು, ಅಣ್ಣ ತಮ್ಮಂದರು, ತಂದೆ ತಾಯಿಯರು ಎಲ್ಲ ಸೇರಿ ನನಗೆ ಆಶೀರ್ವಾದ ಮಾಡ್ಬೇಕಂತ, ಈ ಕಾರ್ಯಕ್ರಮಗಳಲ್ಲಿ ಯಶಸ್ವಿ ಆಗಕ್ಕೆ ಸಪೋರ್ಟ್ ಮಾಡ್ಬೇಕಂತ ಹೇಳ್ಬಿಟ್ಟು ಸಹಕಾರ ಮಾಡ್ಬೇಕಂತ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.